ಏ ನಿಧಾನ ಕಣ್ರು.
Yes boys, okay okay. ನಾನು ನಿಮ್ದು ವಿಡಿಯೋ ಮಾಡ್ತೀನಪ್ಪ. Okay, yes, hi, good morning. Okay, welcome. ನಾನು ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ.
ನಡೀರ ಹಂಗೆ ಒಂಚೂರು ಮುಂದೆ.
ಏ, ಅದು ಆಲ್ರೇಡಿ ಇದೆಯಪ್ಪ ನನ್ನ ಮೇಲೆ ಕಾಪಿ ರೈಟ್ ಹಾಕಿದ್ರೆ.
ಓಕೆ, ತಳ್ಬೇಡಿ ತಳ್ಬೇಡಿ, ಏ ತಳ್ಬೇಡ್ರ.
ಬಿಸಿ ಬಿಸಿ ಸುದ್ದಿ ಅಂತ ಮಾಡ್ತೀನಿ.
ಬಿಸಿ ಬಿಸಿ ಸುದ್ದಿ.
ಏ ಬಾಪ, ನೀವು ಯೂಟ್ಯೂಬರ್ ಅಲ್ಲ, ಬನ್ನಿ ಈ ಕಡೆ.
ಹಾಂ, ರೈಟ್ ಆಗ್ತದೆ.
ಅಲ್ಲ, ಇದನ್ನ ತೆಗಿತೀರಾ? ನಮಸ್ಕಾರ.
ತಲೆ.
ತಿಂಡಿ ಆಯ್ತು, ಟಿಫನ್ ಆಯ್ತು.